ಕಲಬುರಗಿಯಲ್ಲಿ ಅಖಿಲ ಕರ್ನಾಟಕ ಹಡಪದ ಸಮಾಜ ಸೇವಾ ಸಂಘದ ವತಿಯಿಂದ ಶಾಸಕ ಯತ್ನಾಳ್ ವಿರುದ್ಧ ಬೃಹತ್ ಪ್ರತಿಭಟನೆ ನಮಸ್ಕಾರ ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ ಟಾರ್ಗೆಟ್ ನಾನು ನಿಮ್ಮ ಎಂ ಜೆ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಹಡಪದ ಸಮುದಾಯದ ಅವ್ಯಾಚ್ಯ ಶಬ್ದವಾದ ಸರ್ಕಾರ ನಿಷೇಧಿಸಿದ ಅಜಾಂ ಪದವನ್ನು ವೈಯಕ್ತಿಕವಾಗಿ ಮಾತನಾಡಿರುವ ಶಾಸಕರ ವಿರುದ್ಧ ನೂರಾರು ಸಂಖ್ಯೆಯಲ್ಲಿ ಕಲಬುರಗಿಯಲ್ಲಿ ನಗರದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಬೃಹತ್ ಪ್ರತಿಭಟನೆ ಮಾಡುವ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿಯವರಿಗೆ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರ ಸಲ್ಲಿಸಿದರು ಹಾಗೆ ಶಾಸಕ ಯತ್ನಾಳ್ ಮೇಲೆ ಜಾತಿ ನಿಂದನೆ ಕೇಸ್ ಅಡಿ ದಾಖಲು ಮಾಡಿಕೊಂಡು ಕಾನೂನು ಪ್ರಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿದರು ವರದಿ ಅಮ್ಜದ್ ಖಾನ್ ಕಲಬುರ್ಗಿ ಇದು ಟಾರ್ಗೆಟ್ರು ಸದಾ ನಿಮ್ಮೊಂದಿಗೆ ನಮಸ್ಕಾರ ನನ್ನ ಹೆಸರು ರಮೇಶ್ ಹಡಪದ ನೀಲೂರು ಅಂತ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಡಪ ಸಮಾಜ್ ಕಲಬುರ್ಗಿ ಏನು ಮೂವತ್ತು ದಿನಾಂಕ ನವೆಂಬರ್ ಮೂವತ್ತರಂದು ಬಾಗಲಕೋಟೆ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಯಾರನ್ನೂ ನಿಂದಿಸುವಂಥ ಒಂದು ಭರಾಟೆಯಲ್ಲಿ ಹಡಪದ ಸಮಾಜಕ್ಕೆ ನೋವುಂಟು ಮಾಡುವಂಥ ಜಾತಿ ನಿತ್ಯ ನಿಷೇಧಿತ ಪದವಾದಂಥ ಏನು ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಈ ಪದವನ್ನು ನಿಷೇಧ ಮಾಡಿತ್ತು ಆದರೂ ಕೂಡ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಶಾಸಕ ಏನು ಅಜಾಮ ಅಂತಕ್ಕಂಥ ಜಾತಿ ನಿಂದನೆಯನ್ನು ಮಾಡಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಜನಸಂಖ್ಯೆ ಉಳ್ಳ ಚೌರಿಕ ಹಡಪದ ಸಮಾಜಕ್ಕೆ ತೀವ್ರವನ್ನು ನೋವುಂಟು ಮಾಡಿದರೆ ಇದು ರಾಜ್ಯ ಎಲ್ಲ ಹಡಪದ ಸಮಾಜದ ಪರವಾಗಿ ನಾವು ಉಗ್ರವಾಗಿ ಖಂಡಿಸ್ತೇವೆ ಮೊಟ್ಟ ಮೊದಲಾಗಿ ಅದ ನಂತರ ಯತ್ನಾಳಗೌಡ್ರೆ ನೀವು ಏನು ಸಣ್ಣ ಸಮುದಾಯದ ಪರ ಇವತ್ತು ಸ ಏನು ಅಧಿವೇಶನದಲ್ಲಿ ಧ್ವನಿ ಎತ್ತುತ್ತೀರಿ ಒಂದು ಕಡೆ ಧ್ವನಿ ಎತ್ತುತ್ತೀರಿ ಇನ್ನು ಕಡೆ ಇನ್ನೊಂದು ಕಡೆ ಜಾತಿ ನಿಂದನೆ ಮಾಡ್ತೀರಿ ಅಂತಕ್ಕಂಥ ಪ್ರಶ್ನೆಯನ್ನು ನೀವು ಮಾಡ ನಾವು ಮಾಡಬೇಕಾಗತ್ತೆ ಪ್ರತಿಭಟನೆ ಮತ್ತು ಮಾಧ್ಯಮದ ಮುಖಾಂತರ ಸೊ ಯತ್ನಾಳಗೌಡ್ರೆ ಆದಷ್ಟು ಬೇಗ ನೀವು ಹಡಪದ ಚೌರಿಕ ಸಮಾಜಕ್ಕೆ ಬಹಿರಂಗವಾಗಿ ಕ್ಷಮೆ ಆಚಿಸಬೇಕು ಮತ್ತು ಕ್ಷಮೆ ಆಸೆ ಇದ್ರೆ ಇವತ್ತು ಏನು ಗುಲ್ಬರ್ಗ ಜಿಲ್ಲೆಯಲ್ಲಿ ಸಾಂಕೇತಿಕವಾಗಿ ಹೋರಾಟ ನಡೆದಿದೆ ಇನ್ನು ಮುಂದೆ ರಾಜ್ಯಾದ್ಯಂತ ಪ್ರತಿಯೊಂದು ರಾಜ್ಯಾದ್ಯಂತ ಹಡಪದ ಚೌರಿಕ ಸಮಾಜದ ಅಂಗಡಿಗಳನ್ನು ಬಂದಿಟ್ಟು ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗುತ್ತೆ ಮುಂಬರತಕ್ಕಂಥ ಚುನಾವಣೆಗಳಲ್ಲಿ ಅಲ್ಲಿರ್ತಕ್ಕಂಥ ವಿಜಯಪುರದಲ್ಲಿರ್ತಕ್ಕಂಥ ನಮ್ಮ ಜನದ ಜನರು ಏನದ ಸಣಸಣ ಬರೀ ಹಡಪದ ಸಮಾಜ ಅಲ್ಲ ಸಣಸಣ್ಣ ಕಮ್ಯುನಿಟಿಯೊಂದಿಗೆ ಈ ಗೌಡರು ಏನು ಅಂತಕ್ಕಂಥ ಗೌಡ್ರ ಮುಖವಾಡವನ್ನು ನಾವು ಕಳಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅದಕ್ಕೆ ಕುಳಿತು ನೀವು ಬಹಿರಂಗವಾಗಿ ಕ್ಷಮೆ ಆಚಿಸಬೇಕು ಮತ್ತು ಈಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ ನಾವು ವಿನಂತಿ ಏನು ಮಾಡ್ತಾ ಇದೆ ಅಂದ್ರೆ ನಮಗೆ ದಿನನಿತ್ಯ ಜಾತಿ ನಿಂದನೆ ಶೋಷಣೆ ಅಸ್ಪೃಶ್ಯತೆ ನಮ್ಮ ಮೇಲೆ ದರ್ ದಬ್ಬಾಳಿಕೆ ನಡೀತಾ ಇದ್ದಾರೆ ಕಂತಲೋ ಹಿನಾಯ ಹಿನಾಯದ ಪರಿಸ್ಥಿತಿಯಲ್ಲಿ ನಮಗೆ ಎಲ್ಲ ಜನಾಂಗ ಕಾಣ್ತಾ ಇದ್ದಾರೆ ಇಂಥ ಜನ ಜನಾಂಗಕ್ಕೆ ನೀವು ತಕ್ಕ ಪಾಠ ಕಲಿಸಬೇಕು ಯಾಕಂದ್ರೆ ಬುದ್ಧ ಬಸವ ಅಂಬೇಡ್ಕರ್ ಅವರ ಸಿದ್ಧಾಂತದ ಮೇಲೆ ನಡೀತಿರ್ತಕ್ಕಂಥ ನಿಮ್ಮ ಸರ್ಕಾರ ಈ ನಮ್ಮ ಬೇಡಿಕೆ ಆದಷ್ಟು ಬೇಗ ಏನು ಅಪ್ಪ ಸಮಾಜಕ್ಕೆ ಜಾತಿ ಆದರೆ ಸಿಟಿ ಕಾನೂನು ತರುವಂಥ ಒಂದು ನಿಟ್ಟಿನಲ್ಲಿ ಸರ್ಕಾರದಲ್ಲಿ ನಾವು ರಚನೆ ಮಾಡಬೇಕು ಅದು ಅದ ಅಟ್ರಾಸಿಟಿಗೆ ಮತ್ತು ಗುಲ್ಬರ್ಗ ಉಸ್ತುವಾರಿ ಮಂತ್ರಿಗೂ ಕೂಡ ನಾವು ಮನವಿ ಮಾಡ್ತೀವಿ ನಿಮ್ಗೆ ಕೂಡ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ ಪ್ರತಿಭಟನೆ ಮಾಧ್ಯಮದ ಮುಖಾಂತರ ನೀವು ಅವರ ಮೇಲೆ ಒತ್ತಡ ಹಾಕಿ ನಿಮಗೆ ಮಾತು ಕೇಳ್ತಾರೆ ಅವರು ಸಿದ್ದರಾಮಯ್ಯ ಅವರ ನಮ್ಮ ಅವ್ರಿಗೆ ಏನು ಒತ್ತಡಕ್ಕೆ ಹಾಕಿ ನಮಗೆ ಅಟ್ರಾಸಿಟಿ ಕಾನೂನು ಕೂ ಏನು ಜಾರಿ ಮಾಡುವಂಥ ವ್ಯವಸ್ಥೆ ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರು ಕೂಡ ಮಾಡಬೇಕು ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡುತ್ತಾ ಮತ್ತೊಮ್ಮೆ ಎತ್ತಾಳಗೌಡ್ರೆ ಆದಷ್ಟು ಬೇಗ ನೀವು ಚಮೆ ಕೇಳಬೇಕು ಸಮಾಜಕ್ಕೆ ಅಂತ ಈ ಪ್ರತಿಭಟನೆ ಮತ್ತು ನನ್ನ ಪ್ರೀತಿಯ ಮಾಧ್ಯಮ ಇದ್ದೇನೆ ನಾನು ಚಂದ್ರಶೇಖರ್ ಹಡಪ ಹಡಪ ಸಮಾಜ ಕಲಬುರಗಿ ತಾಲೂಕು ಅಧ್ಯಕ್ಷ ಇವತ್ತಿನ ಪ್ರತಿಭಟನೆ ಕಾರಣ ಈ ಒಂದು ಮೂವತ್ತನೇ ತಾರೀಕು ಬಾಗಲಕೋಟೆಯಲ್ಲಿ ನಡೆತಕ್ಕಂಥ ವಕ್ ಬೋರ್ಡ್ ಹೋರಾಟದಲ್ಲಿ ಬಿಜೆಪುರ ಶಾಸಕರಾದ ಬಸವರಾಜ ಪಾಟೀಲ್ ಯತ್ನಾಳ್ ಅವರು ಮಾತಿನ ಭರಾಟೆಯಲ್ಲಿ ನಮ್ಮ ನಿಷೇಧಿತ ಪದವಾದ ಹಜಾಮ ಅದ ಬಳಕೆ ಮಾಡಿದ್ದಾರೆ ಅದು ನಮ್ಮ ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ಹಡಪ ಸಮಾಜದ ಜನರಿಗೆ ತುಂಬ ನೋವಾಗಿದೆ ಆ ನೋವನ್ನು ನಾವು ಪ್ರತಿ ಪ್ರತಿಭಟನೆ ಮುಖಾಂತರ ಹಾಗೂ ಮುಂದಿನ ದಿನಗಳಲ್ಲಿ ಅವ್ರಿಗೆ ಕ್ಷಮೆ ಹಚ್ಚಿಸಬೇಕು ಮತ್ತು ಅವರಿಗೆ ಶಿಕ್ಷಣ ಕ್ರಮ ಕೈಗೊಳ್ಳೇಬೇಕು ಇಲ್ಲವಾದಲ್ಲಿ ನಾವು ಮುಂದಿನ ದಿನಗಳ ಇನ್ನೂ ಉಗ್ರವಾದ ಹೋರಾಟವನ್ನು ಮಾಡೇ ಮಾಡ್ತೀವಿ ಹಾಗೂ ಯತ್ನಾಳ್ ಕಮ ಇವಾಗ ಕ್ಷಮೆ ಕೋರಲೇಬೇಕು ಮತ್ತು ಸಿದ್ದರಾಮಯ್ಯನವರು ಅವ್ರ ವಿರುದ್ಧ ಏನಾದರೂ ಕ್ರಮ ಕ್ರಮ ಕೈಗೊಳ್ಳಬೇಕು ಹಾಗೂ ರಾಜ್ಯಪಾಲರವರು ಅವರಿಗೆ ಒಂದು ಶಾಸಕ ಸ್ಥಾನದಿಂದ ವಜಾಗೊಳಿಸ್ಬೇಕು ಅಂತ ನನ್ನ ಇದೆ ಇಂದು ನಾವು ಕಲಬುರಗಿ ಇರ್ತಾ ಎಲ್ಲ ಪ್ರತಿಭಟನಾಕಾರರು ಎಲ್ಲರದು ಒಂದೇ ಒಂದೇ ಇದೆ ಕರ್ನಾಟಕ ಸರ್ಕಾರಕ್ಕೆ ಒಂದು ಮನವಿ ಇದೆ ಏನಪ್ಪ ಅಂತಂದರೆ ಇಲ್ಲಿವರೆಗೂ ನಾವು ಹಳ್ಳಿ ಹಳ್ಳಿಲಿಂದ ತಾಲೂಕುವಾರು ಹೋಬಳಿವಾರದು ಎಲ್ಲರೂ ಒಂದು ಮಾತಿನಿಂದ ನಾವು ಭಾಳ ತುಂಬ ಅನುಭವಿಸ್ತಿದ್ದೀವಿ ಏನಪ್ಪ ಅಂದರೆ ಹಜಾಮಾನ್ ಅನ್ನೋ ಪದ ನಮ್ಮ ಭಾಳ ತೊಂದರೆ ತೊಂದರೆ ಅನ್ನಿಸಲು ನಾವು ಕೇಳಿದ್ರೆ ಹೀಗಾಗಿ ನಾವು ಏನಿದೆ ಇದಕ್ಕೊಂದು ತಕ್ಕ ಒಂದು ಕಾನೂನು ತರಬೇಕು ಅಟ್ರಾಸಿಟಿ ಕಾನೂನು ತರಬೇಕು ಅಂತ ಹೇಳಿ ಬಹಳ ದಿನಗಳ ಬೇಡಿಕೆದ ಹಡಪಾ ಸಮಾಜದು ನಮ್ಮ ಏನಾದ ಈ ಕಲಬುರಗಿ ತಾಲೂಕು ಕಮಿಟಿಯಿಂದ ನಾವು ರಾಜ್ಯ ಸರ್ಕಾರಕ್ಕೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ರಾಜ್ಯಪಾಲರಿಗೆ ಹಾಗೂ ಗೃಹ ಮಂತ್ರಿಗಳಿಗೆ ನಾವು ಒತ್ತಾಯ ಪೂರ್ವಕ ಮನವಿ ಮಾಡ್ತೇವೆ ನಮಸ್ತೆ